ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಪ್ರೀತಿ ಪ್ರೇಮಕ್ಕೆ ಸಿಲುಕಿ ಎಲ್ಲರನ್ನೂ ಕೂಡ ಕಳೆದುಕೊಂಡು ಜೊತೆಗೆ ನಾನು ಕೊನೆಯದಾಗಿ ಅವನ ಜೊತೆನೇ ಇರಬೇಕು ಅನ್ನೋ ಮನಸ್ಥಿತಿಯನ್ನು ಇಟ್ಕೊಂಡಿರುವಂತಹ ಸಾಕಷ್ಟು ಜನ ಹೆಣ್ಣು ಮಕ್ಕಳು ಇದ್ದಾರೆ. ಅದೇ ರೀತಿಯಾಗಿ ಏನೇ ಆದರೂ ಪರವಾಗಿಲ್ಲ, ನಾನು ಪ್ರೀತಿಸಿದವಳ ಜೊತೆ ಬದುಕನ್ನು ಕಟ್ಟಿಕೊಳ್ಬೇಕು ಅನ್ನೋ ಸಾಕಷ್ಟು ಯುವಕರು ಕೂಡ ಇದ್ದಾರೆ. ಈ ಎಲ್ಲದರ ಮಧ್ಯೆ ಕೇವಲ ದೇಹ ಸುಖಕ್ಕಾಗಿ ಪ್ರೀತಿ ಮಾಡುವಂತಹ ಕೆಲವೊಂದಿಷ್ಟು ನಾಲಾಯಕ ಜನಗಳು ಕೂಡ ಇದ್ದಾರೆ. ಅಂತಹ ನಾಲಾಯಕ ಜನರಿಂದಾನೇ ಇವತ್ತು ಇಂತಹ ಘಟನೆಗಳು ಹೆಚ್ಚಾಗ್ತಾ ಇದ್ದಾವೆ. ಸ್ನೇಹಿತರೆ, ಎಲ್ಲರೂ ಕೂಡ ಗಮನಿಸಲೇಬೇಕಾದಂತಹ ಸುದ್ದಿಯೊಂದಿಗೆ ನಾನು ಬಂದಿದ್ದೀನಿ. ಎಲ್ಲರೂ ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಪ್ರೀತಿಯ ಹೆಸರಲ್ಲಿ ಆ ಒಂದು ಯುವತಿಯನ್ನು ಬಳಸಿಕೊಳ್ಳುತ್ತಾನೆ. ಅವಳು ಪ್ರೆಗ್ನೆಂಟ್ ಅಂತ ಗೊತ್ತಾದ ಬಳಿಕ ನನ್ನನ್ನು ಮದುವೆ ಆಗುವ ಅನ್ನೋ ರೀತಿಯಲ್ಲಿ ಯುವಕನಿಗೆ ಬೆನ್ನು ಬೀಳೋದಕ್ಕೆ ಪ್ರಾರಂಭಿಸ್ತಾಳೆ. ಆದರೆ ಮದುವೆ ಆಗೋದಕ್ಕೆ ಆ ಒಂದು ಯುವಕ ನಿರಾಕರಿಸಿ ಬಿಡ್ತಾನೆ. ಇದರಿಂದ ಮನನೊಂದಿರತಕ್ಕಂತಹ ಯುವತಿಯ ಕುಟುಂಬದವರು ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಕೂಡ ಹೇರ್ತಾರೆ. ಆದರೆ ಅದು ಯಾವ ಕಾರಣಕ್ಕಾಗಿ ಪೊಲೀಸರು ದೂರು ಕೂಡ ಸ್ವೀಕಾರ ಮಾಡೋದಿಲ್ಲೋ ಆಗ ಈ ಯುವತಿ ನಿರ್ಧಾರವನ್ನ ಮಾಡಿಬಿಡ್ತಾಳೆ. ನಾನು ಬದುಕಿಯೂ ಕೂಡ ಸತ್ತ ಹಾಗೆ ಇಷ್ಟೆಲ್ಲವೂ ಕೂಡ ಆಗಿದೆ. ಇದೆಲ್ಲವೂ ಕೂಡ ಆದ ಬಳಿಕ ಇತ್ತ ಪ್ರೀತಿಸಿದವನು ಕೂಡ ನನ್ನ ಮದುವೆ ಆಗೋದಕ್ಕೆ ನಿರಾಕರಿಸಿಬಿಟ್ಟ. ಈ ಕಡೆಗೆ ನನ್ನ ಹೊಟ್ಟೆಯಲ್ಲಿ ಅವನ ರೂಪವಾಗಿ ಒಂದು ಮಗು ಕೂಡ ಬೆಳೀತಾ ಇದೆ. ಮಗು ಹುಟ್ಟಿದ ಬಳಿಕ ಆ ಮಗುವಿಗೆ ತಂದೆ ಯಾರು ಅಂತ ಕೇಳಿದ್ರೆ ಯಾರ ಹೆಸರನ್ನ ಹೇಳೋಣ ಅನ್ನೋ ರೀತಿಯಲ್ಲಿ ಆ ಒಂದು ಯುವತಿಗೆ ಮನಸ್ಥಿತಿ ಬಂತೇನೋ ಗೊತ್ತಿಲ್ಲ, ಬದಲಿಗೆ ಅವಳು ಕೊನೆ ಉಸಿರನ್ನ ಎಳೆದು ಬಿಡುತ್ತಾಳೆ. ಸೊ ಈ ಒಂದು ಕುರಿತಾಗಿ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೂಡ ಗಮನಿಸ್ತಾ ಹೋಗೋಣ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಎಲ್ಲರೂ ಕೂಡ ಗಮನಿಸಲೇಬೇಕಾದಂತಹ ಮಾಹಿತಿ ಇದು. ಕೊನೆವರೆಗೂ ಈ ಒಂದು ವಿಡಿಯೋನ ನೋಡಿ. ಸ್ನೇಹಿತರೆ, ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾವೇರಿಯ ಶಂಕರಿಪುರ ಗ್ರಾಮದಲ್ಲಿ ಗರ್ಭಿಣಿ ಆಗಿರ್ತಕ್ಕಂಥ ಯುವತಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ. ಅದಕ್ಕೆ ಮುಖ್ಯ ಕಾರಣ ಪ್ರೀತಿಸಿದ ಯುವಕ ಮದುವೆಗೆ ನಿರಾಕರಿಸಿರ್ತಾನೆ. ಇದರಿಂದ ಮನನೊಂದಿರ್ತಕ್ಕಂತಹ ಯುವತಿ ಆತ್ಮಹತ್ಯೆ ಕೂಡ ಮಾಡಿಕೊಂಡಿರ್ತಾಳೆ. ಮನೆಯಲ್ಲಿದ್ದ ಫ್ಯಾನ್ಗೆ ಈ ಒಂದು ಯುವತಿ ನೇಣು ಬಿಗಿದುಕೊಂಡು ಸಾವನ್ನ ಅಪ್ಪಿರ್ತಕ್ಕಂಥದ್ದು. ಶಂಕರಿಪುರದ ಸಿಂಧು ಅನ್ನೋ ಈ ಒಂದು ಮಹಿಳೆ, ಕೇವಲ ಇಪ್ಪತ್ನಾಲ್ಕು ವರ್ಷ ವಯಸ್ಸು ಈ ಒಂದು ಮಹಿಳೆಗೆ, ಇವಳು ಆತ್ಮಹತ್ಯೆ ಮಾಡಿಕೊಂಡಿರ್ತಕ್ಕಂಥದ್ದು. ಇನ್ನು ಈ ಯುವಕನಿಗೆ ಮತ್ತು ಇವಳಿಗೆ ಯಾವ ರೀತಿಯಾದಂಥ ಪರಿಚಯ ಆಗುತ್ತೆ ಅಂತಂದ್ರೆ, ಈ ಒಂದು ಸಿಂಧು ಏನಿದ್ದಾಳೆ, ಸಿಂಧುಳ ಸ್ನೇಹಿತೆ ಈ ಒಂದು ಯುವಕನ ತಂಗಿಯಾಗಿರ್ತಾಳೆ. ಆ ಒಂದು ಸಿಂಧು ಅವರ ಫ್ರೆಂಡ್ ಜೊತೆ, ಅಂದರೆ ಈ ಒಂದು ಯುವಕನ ಮನೆಗೆ, ಅಂದರೆ ಈ ಯುವಕನ ಹೆಸರು ಕೂಡ ಗಮನಿಸೋದಾದರೆ ಶರತ್ ಅಂತ ಹೇಳಲಾಗ್ತಾ ಇದೆ. ಶರತ್ ಮನೆಗೆ ಹೋಗಿ ಬರಬೇಕಾದಂಥ ಸಂದರ್ಭದಲ್ಲಿ ಶರತ್ ಪರಿಚಯ ಕೂಡ ಆಗುತ್ತೆ. ಪರಿಚಯ ಆದ ಬಳಿಕ ಪ್ರೇಮ ಕೂಡ ಆಗುತ್ತೆ. ನಾಲ್ಕು ವರ್ಷಗಳ ಕಾಲ ಜೊತೆಯಾಗಿ ಸುತ್ತಾಡ್ತಾರೆ. ಇದೆಲ್ಲವೂ ಕೂಡ ಆದ ಬಳಿಕ ಮದುವೆಯನ್ನು ಆಗಬೇಕು ಅನ್ನೋ ರೀತಿಯಲ್ಲಿ ಕನಸುಗಳನ್ನು ಕಟ್ಕೊಂಡಿರ್ತಾರೆ. ಆದರೆ ದೇಹ ಸುಖಕ್ಕಾಗಿ ಈ ಒಂದು ಯುವತಿಯನ್ನು ಶರತ್ ಬಳಸಿಕೊಂಡು ಬಿಡ್ತಾನೆ. ಅದರ ಪ್ರತಿಫಲವಾಗಿ ಒಂದು ಮಗು ಕೂಡ ಆಗೋದಕ್ಕೆ ಪ್ರಾರಂಭವಾಗಿ ಬಿಡುತ್ತೆ. ಸೊ ಇಂಥ ಸಂದರ್ಭ ಎದುರಾದಂಥ ಸಂದರ್ಭದಲ್ಲಿ ಅಂತಹ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ಕ್ಷಣ ನಾನು ಮದುವೆ ಆಗಲೇಬೇಕು, ನನಗೆ ಅವನೇ ಬೇಕು ಅನ್ನೋ ಒಂದು ಹಠವನ್ನು ತೊಟ್ಟು ಬಿಡ್ತಾರೆ. ಅದು ತಪ್ಪು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಪ್ರೀತಿ ಮಾಡುವಂಥ ಸಂದರ್ಭದಲ್ಲಿ ಅದು ಯಾಕೆ ಯುವತಿಯರು ಸ್ವಲ್ಪ ದುಡುಕಿ ಬಿಡ್ತಾರೋ ಗೊತ್ತಿಲ್ಲ. ತಾವು ಇಷ್ಟಪಟ್ಟಿದ್ದೀನಿ, ಇವನೇ ನನ್ನ ಗಂಡ ಅಂತ ನನ್ನ ಮನಸಾರೆ ಒಪ್ಕೊಂಡ್ಬಿಟ್ಟಿದ್ದೀನಿ, ಇವನನ್ನ ಮದುವೆ ಆಗ್ತೀನಿ ಅನ್ನೋ ಒಂದು ನಂಬಿಕೆಯ ಮೇಲೆ ತಮ್ಮ ದೇಹವನ್ನು ಆ ಒಂದು ವ್ಯಕ್ತಿಗೆ ದಾನ ಮಾಡೋದಕ್ಕೆ ಮುಂದಾಗ್ತಾರೋ, ಅಥವಾ ಯಾವ ಕಾರಣದಿಂದಾಗಿ ಅವರ ಬುಟ್ಟಿಗೆ ಅಥವಾ ಅವರ ಒಂದು ಆಸೆಗೆ, ಅವರ ಒಂದು ಕಾಮದಾಹಕ್ಕೆ ಬಲಿಯಾಗ್ತಾರೋ ಗೊತ್ತಿಲ್ಲ.
ಸೊ ಅದರ ಪ್ರತಿಫಲವಾಗಿ ಒಂದು ಮಗು ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ನಾನು ಆರಂಭದಲ್ಲಿ ಕೂಡ ಹೇಳಿದ ಹಾಗೆ ಶರತ್ ಎಂಬ ಯುವಕ ಏನು ಮಾಡ್ತಾನೆ, ಮದುವೆ ಆಗುವಂಥ ಆ ಒಂದು ಯುವತಿ ಒತ್ತಾಯ ಮಾಡ್ತಾ ಇದ್ದ ಹಾಗೆ ನಾನು ಮದುವೆ ಆಗೋದಿಲ್ಲ, ಆ ಮಗುವನ್ನು ತೆಗೆಸಿಬಿಡು ಅನ್ನೋ ರೀತಿಯಲ್ಲಿ ಬಂದು ಬಿಡ್ತಾನೆ. ಇದೆಲ್ಲವೂ ಕೂಡ ಮನೆಯಲ್ಲಿ ಗೊತ್ತಾದಂಥ ಸಂದರ್ಭದಲ್ಲಿ ಪೊಲೀಸ್ ಸ್ಟೇಷನ್ ಮೆಟ್ಟಿಲನ್ನು ಹೇರಿ ಬಿಡ್ತಾರೆ. ಇಲ್ಲಿ ಪೊಲೀಸರು ಕೂಡ ಅದು ಯಾಕೆ ದೂರನ್ನು ದಾಖಲಿಸಿಕೊಳ್ಳೋದಕ್ಕೆ ಮುಂದಾಗ್ಲಿಲ್ವೋ ಗೊತ್ತಿಲ್ಲ. ಈಗ ಬೇರೆ ಅಧಿಕಾರಿಗಳು ಸಮರ್ಥನೆಗೆ ಮುಂದಾಗ್ತಾ ಇದ್ದಾರೆ. ಒಂದು ವಾರದಿಂದನೇ ಅವರು ಬಂದಿದ್ರು, ಆದರೆ ನಾವು ದೂರನ್ನು ಸ್ವೀಕಾರ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳು. ಬದಲಿಗೆ ಹಿರಿಯರೆಲ್ಲ ಅವರೇ ಸೇರಿಕೊಂಡು ಇತ್ಯರ್ಥ ಮಾಡಿಕೊಳ್ತೀವಿ ಅನ್ನೋ ರೀತಿಯಲ್ಲಿ ಹೋಗಿಬಿಟ್ರು. ಹಾಗಾಗಿ ನಾವು ದೂರನ್ನು ಸ್ವೀಕಾರ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಇವರುಗಳು ಹೇಳ್ತಾ ಇರುವಂಥದ್ದು. ಈತ ಯುವತಿಯ ಪೋಷಕರು ಅಥವಾ ಯುವತಿಯ ಫ್ಯಾಮಿಲಿ ಅವರು ಹೇಳ್ತಾ ಇರುವಂಥದ್ದು, ನಾವು ದೂರನ್ನು ಕೊಡೋದಕ್ಕೆ ಹೋಗಿದ್ವಿ, ಆದರೆ ಯಾವುದೇ ಕಾರಣಕ್ಕೂ ಅವರು ದೂರನ್ನು ಸ್ವೀಕಾರ ಮಾಡಲಿಲ್ಲ. ಇನ್ನು ಯುವತಿ ಫ್ಯಾನ್ಗೆ ನೇಣು ಬಿಗಿದುಕೊಂಡು ಸಾವನ್ನಪ್ಪಿರ್ತಕ್ಕಂಥ ಘಟನೆ ಆಗುತ್ತೆ. ಘಟನೆ ಬಳಿಕ ಎಲ್ಲ ಸತ್ಯಾಸತ್ಯತೆ ಕುಟುಂಬದವರಿಗೆ ಗೊತ್ತಿರುವ ಕಾರಣದಿಂದಾಗಿ ಇದಕ್ಕೆಲ್ಲ ಕಾರಣ ಆ ಶರತ್ ಎಂಬುದು ಕುಟುಂಬದವರಿಗೆ ಮನವೊಲಿಕೆ ಆಗುತ್ತೆ. ಕುಟುಂಬದವರು ಆ ಒಂದು ಸಾವನ್ನಪ್ಪಿರ್ತಕ್ಕಂಥ ಯುವತಿ ಏನಿದ್ದಾಳೆ, ಈ ಒಂದು ಸಿಂಧು ಏನಿದ್ದಾಳೆ, ಅವಳ ಶವವನ್ನು ಯುವಕನ ಮನೆಯ ಮುಂದೆ ಹಾಕಿ ಧರಣಿಗೆ ಕುಳಿತುಕೊಂಡು ಬಿಡ್ತಾರೆ. ಸೊ ಇದರಿಂದ ಆರಂಭದಲ್ಲಿ ಈ ಕುಟುಂಬದವರು ಅಂದರೆ ಶರತ್ ಕುಟುಂಬದವರು ಅವರನ್ನು ಮನವೊಲಿಸೋದಕ್ಕೆ ಪ್ರಾರಂಭಿಸ್ತಾರೆ. ಅದೆಲ್ಲವೂ ಕೂಡ ಸಾಧ್ಯ ಆಗೋದಿಲ್ಲ. ಇದು ಇದು ಪ್ರಚಾರವನ್ನು ಪಡೆದುಕೊಳ್ಳೋದಕ್ಕೆ ಪ್ರಾರಂಭವಾದ ನಂತರ ಅಲ್ಲಿಂದ ಆ ಒಂದು ಮನೆಯವರು ಎಸ್ಕೇಪ್ ಆಗಿ ಬಿಡ್ತಾರೆ. ಇದೆಲ್ಲವೂ ಕೂಡ ನಮ್ಮ ತಲೆಗೆ ಬರುವ ರೀತಿಯಲ್ಲಿ ಕಾಣುತ್ತೆ. ನಾವು ಕಾನೂನಿನ ಸಂಕಷ್ಟವನ್ನು ಎದುರಿಸಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ಅವರಿಗೆ ಮನವೊಲಿಕೆ ಆಯಿತು ಏನೋ ಗೊತ್ತಿಲ್ಲ. ಬದಲಿಗೆ ಆ ಒಂದು ಯುವತಿಯನ್ನು ಅವರ ಮನೆ ಮುಂದೆ, ಆ ಯುವತಿಯ ಶವವನ್ನು ಆ ಮನೆ ಮುಂದೆ ಇಟ್ಟುಕೊಂಡು ಧರಣಿಗೆ ಕೂತ್ಕೊಂಡಂಥ ಸಂದರ್ಭದಲ್ಲಿ ಇವರು ಮನೆಯನ್ನು ಖಾಲಿ ಮಾಡಿಬಿಡ್ತಾರೆ. ಎಲ್ಲಿ ಹೋಗಿದ್ದಾರೆ ಏನು ಎಂಬುದು ಇದುವರೆಗೂ ಕೂಡ ಪತ್ತೆಯಾಗಿಲ್ಲ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಪೊಲೀಸ್ ಸ್ಟೇಷನಲ್ಲಿ ದೂರು ಕೂಡ ದಾಖಲಾಗಿದೆ. ಪೊಲೀಸರು ಈ ಒಂದು ಸಂದರ್ಭದಲ್ಲಿ ದೂರನ್ನು ದಾಖಲಿಸಿಕೊಳ್ಳುವ ಬದಲು ಮುಂಚಿತವಾಗಿಯೇ ದೂರನ್ನು ದಾಖಲಿಸಿಕೊಂಡು ಬಿಟ್ಟಿದ್ರೆ ಖಂಡಿತವಾಗಿಯೂ ಆ ಯುವತಿಯ ಪ್ರಾಣ ಉಳಿತಿತ್ತೇನೋ ಗೊತ್ತಿಲ್ಲ. ಬದಲಿಗೆ ಪೊಲೀಸ್ ಸ್ಟೇಷನ್ ಮೆಟ್ಟಿಲು ಹೇರಿದಂಥ ಸಂದರ್ಭದಲ್ಲಿ ಅವರಿಬ್ಬರಿಗೂ ಕೂಡ ಮದುವೆ ಮಾಡಿಸಿ ಬಿಟ್ಟಿದ್ರೆ ಅದೆಲ್ಲವೂ ಕೂಡ ಸರಿ ಆಗಿಬಿಡ್ತಿತ್ತೇನೋ ಗೊತ್ತಿಲ್ಲ. ಆದರೆ ಪೊಲೀಸರು ಹೇಳುವ ಪ್ರಕಾರ ಒಬ್ಬರಿಗೆ ಇಷ್ಟ ಇದ್ದು ಇನ್ನೊಬ್ಬರಿಗೆ ಇಷ್ಟ ಇಲ್ಲ ಅಂದಾಗ ನಾವು ಮದುವೆ ಮಾಡಿಸಿಕೊಳ್ಳೋದಕ್ಕೆ ಅಥವಾ ಮದುವೆ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿಬಿಡ್ತಾರೆ. ಆದರೆ ನಮ್ಮ ಕಾನೂನಿನಲ್ಲಿ ಆ ರೀತಿಯಾದಂಥ ಅವಕಾಶವಿಲ್ಲ. ಯಾವುದೇ ರೀತಿಯಾದಂಥ ವ್ಯಕ್ತಿ ಒಂದು ಹೆಣ್ಣು ಮಗುವಿನ ಜೊತೆ ಸಲುಗೆಯಿಂದ ಇದ್ದಾನೆ ಅಥವಾ ಅವಳನ್ನು ಪ್ರೀತಿಸ್ತಾ ಇದ್ದಾನೆ, ಅದಕ್ಕೆಲ್ಲದಕ್ಕೂ ಕೂಡ ಸಾಕ್ಷಿ ಇದೆ ಅಂದರೆ ಖಂಡಿತವಾಗಿಯೂ ಆ ವ್ಯಕ್ತಿ ಮತ್ತೆ ನಿರಾಕರಿಸಿದಾಗ ಅವನ ಮೇಲೆ ದೂರನ್ನು ಸ್ವೀಕಾರ ಮಾಡಬೇಕಾಗಿರ್ತಕ್ಕಂಥದ್ದು ಪೊಲೀಸರ ಕರ್ತವ್ಯವಾಗಿತ್ತು. ತಮ್ಮ ಕರ್ತವ್ಯವನ್ನು ಪೊಲೀಸರು ಮರೆತು ಬಿಟ್ಟರು ಅಂತ ಕಾಣಿಸುತ್ತೆ. ಆ ಸಂದರ್ಭದಲ್ಲಿ ಅವರು ಮಾಡಿರ್ತಕ್ಕಂಥ ಒಂದು ಅನ್ಯಾಯ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಇವತ್ತು ಪೊಲೀಸ್ ವ್ಯವಸ್ಥೆಯ ಮೇಲೆ ಜನಗಳಿಗೆ ನಂಬಿಕೆ ಈ ಒಂದು ಕಾರಣದಿಂದಾನೇ ಕಡಿಮೆ ಆಗ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಾಗಲಿಕ್ಕಿಲ್ಲ. ಯಾವುದೇ ಸಂದರ್ಭದಲ್ಲಿ ಯಾವುದೇ ಒಂದು ಕೇಸ್ಗಳನ್ನು ಪೊಲೀಸ್ ಸ್ಟೇಷನ್ಗೆ ತೆಗೆದುಕೊಂಡು ಹೋದಂತಹ ಸಂದರ್ಭದಲ್ಲಿ ಪೊಲೀಸರು ದೂರನ್ನು ಸ್ವೀಕಾರ ಮಾಡಿಕೊಳ್ಳೋದಕ್ಕೆ ಯಾಕೆ ಮುಂದಾಗ್ತಾ ಇಲ್ಲ ಎಂಬುದು ಕೂಡ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಸೊ ಈ ಒಂದು ಮಹಿಳೆಯ ಸಾವಿಗೆ ಪೊಲೀಸರ ಕೈವಾಡವೂ ಕೂಡ ಇದೆ. ಅದೇ ರೀತಿಯಾಗಿ ಶರತ್ ಕೂಡ ಒಬ್ಬ ತಪ್ಪಿತಸ್ಥ. ಶರತ್ ಮಾಡಿರ್ತಕ್ಕಂಥ ಒಂದು ಮೋಸದಿಂದ ಇವತ್ತು ಆ ಯುವತಿ ತನ್ನ ಪ್ರಾಣವನ್ನೇ ಕಳೆದುಕೊಂಡು ಬಿಟ್ಟಿದ್ದಾಳೆ.
ಇಂತಹದ್ದೊಂದು ಘಟನೆ haveri ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು. ಸೊ ಅದೇನೇ ಇರಲಿ, ಯುವತಿ ಬದುಕಿ ಬಾಳಬೇಕಾಗಿರ್ತಕ್ಕಂಥವಳು ಕೇವಲ ಇಪ್ಪತ್ನಾಲ್ಕು ವರ್ಷದ ವಯಸ್ಸಿನ ಯುವತಿ. ಕೇವಲ ಇಪ್ಪತ್ನಾಲ್ಕು ವರ್ಷದಲ್ಲಿ ಈ ರೀತಿಯಾದಂಥ ಒಂದು ಜೀವನವನ್ನು ಅಥವಾ ಈ ರೀತಿಯಾದಂಥ ಒಂದು ಸಾವನ್ನೇ ಆಯ್ಕೆ ಮಾಡಿಕೊಂಡು ತನ್ನ ಜೀವವನ್ನು ಕಳೆದುಕೊಂಡು ಬಿಟ್ಟಿದ್ದಾಳೆ. ಸತ್ತ ಮೇಲೆ ಮತ್ತೆ ವಾಪಸ್ ಬರೋದಕ್ಕೆ ಸಾಧ್ಯವೇ ಇಲ್ಲ ನೋಡಿ. ಹಾಗಾಗಿ ಇಂತಹ ಒಂದು ಪ್ರಕರಣದಲ್ಲಿ ಹೆಣ್ಣು ಮಕ್ಕಳು ದುಡುಕೋದಕ್ಕೂ ಮುಂಚೆ ಒಂದು ಕ್ಷಣ ಯೋಚನೆ ಮಾಡಿ ಪರಿಹಾರವನ್ನು ಕೂಡ ಕಂಡುಕೊಂಡ್ರೆ ಒಳ್ಳೆಯದಾಗುತ್ತೆ. ಪ್ರೀತಿ ಪ್ರೇಮದಲ್ಲಿ ಸಿಲುಕುವ ಮುಂಚೆ ನೀವು ಪ್ರೀತಿ ಮಾಡ್ತಾ ಇರುವಂತಹ ಯುವಕನನ್ನೇ ನೀವು ಮದುವೆ ಆಗ್ತೀರಿ ಅನ್ನೋ ಖಚಿತವಾದಂಥ ಮಾಹಿತಿ ಇದ್ರೂ ಕೂಡ ಅಥವಾ ಖಚಿತವಾಗಿದ್ದರೂ ಕೂಡ ಪ್ರೀತಿಗೂ ಮುಂಚೆ ಅಥವಾ ಮದುವೆಗೂ ಮುಂಚೆ ಅವನೊಂದಿಗೆ ನಿಮ್ಮ ದೇಹವನ್ನು ಹಂಚಿಕೊಳ್ಳೋದಕ್ಕೆ ಹೋಗಬೇಡಿ. ಸೊ ಎಲ್ಲ ಹೆಣ್ಣು ಮಕ್ಕಳು ಗಮನಿಸಲೇಬೇಕಾಗಿರ್ತಕ್ಕಂಥದ್ದು. ಪುರುಷರು ಅಷ್ಟೇ, ನೀವು ಇಷ್ಟಪಡ್ತಿದ್ದೀರಿ, ನೀವು ಮದುವೆ ಆಗ್ತೀರಿ ಎಂಬ ಒಂದು ಕಾರಣದಿಂದಾಗಿ ಪ್ರೀತಿ ಮ ನೆಪದಲ್ಲಿ ಅಥವಾ ಪ್ರೀತಿ ಮಾಡಿದ್ದೀವಿ ಮದುವೆ ಆಗ್ತೀವಿ ಅನ್ನೋ ಕಾರಣದಿಂದಾಗಿ ಮದುವೆಗೂ ಮುಂಚೆ ಅವಳನ್ನು ಬಳಸಿಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಕೂಡ ಯುವಕರು ಯೋಚನೆ ಮಾಡಲೇಬೇಕಾಗಿದೆ. ಸೊ ಈ ಒಂದು ಪ್ರಕರಣದಲ್ಲೂ ಕೂಡ ಆಗಿದ್ದು ಅಂತಹದ್ದೇ. ಒಂದು ಕ್ಷಣ ದುಡುಕಿ ತಪ್ಪನ್ನು ಮಾಡಿರೋದ್ರಿಂದ ಇವತ್ತು ಯುವತಿ ಸಾವನ್ನಪ್ಪಿರ್ತಕ್ಕಂತಹದ್ದು. ಸೊ ಈ ಒಂದು ಪ್ರಕರಣದ ಕುರಿತಾಗಿ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.